Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಏಳು ಹತ್ತು ಎರಡ್ ಸಾವಿರದ ಇಪ್ಪತ್ತೈದು. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ಭಿನ್ನ ಭಿನ್ನ ಯುಕ್ತಿಯನ್ನು ಮುಂದೆ ಇಟ್ಟುಕೊಂಡು ನೆನಪಿನ ಯಾತ್ರೆಯಲ್ಲಿ ಸ್ಥಿತಾಗಿ ಈ ಹಳೆಯ ಜಗತ್ತನ್ನು ಮರೆತು ನಿಮ್ಮ ಮಧುರ ಮನೆ ಮತ್ತು ಹೊಸ ಜಗತ್ತನ್ನು ನೆನಪು ಮಾಡಿ. ಇಂದಿನ ಪ್ರಶ್ನೆಯಾಗಿದೆ, ಯಾವೊಂದು ಪಾತ್ರ ಅಥವಾ ಯಾವೊಂದು ಪುರುಷಾರ್ಥವನ್ನು ಈ ಸಮಯದಲ್ಲಿ ಮಾತ್ರ ನೀವು ಮಾಡುತ್ತೀರಾ, ಇಡೀ ಕಲ್ಪದಲ್ಲಿ ಮಾಡುವುದಿಲ್ಲ? ಉತ್ತರ: ನೆನಪಿನ ಯಾತ್ರೆಯಲ್ಲಿ ಸ್ಥಿತಾಗಿ ಆತ್ಮವನ್ನು ಪಾವನ ಮಾಡಿಕೊಳ್ಳುವಂತಹ ಪುರುಷಾರ್ಥ ಇಡೀ ಕಲ್ಪದಲ್ಲಿ ಈ ಸಂಗಮಯುಗದ ಸಮಯದಲ್ಲಿ ಮಾತ್ರ ನಡೆಯುತ್ತದೆ. ಸಂಪೂರ್ಣ ಜಗತ್ತನ್ನು ಪತಿತ ಜಗತ್ತಿನಿಂದ ಪಾವನ ಜಗತ್ತನ್ನಾಗಿ ಮಾಡುವಂತಹ ಪಾತ್ರ ಇಡೀ ಕಲ್ಪದಲ್ಲಿ ಈ ಸಂಗಮಯುಗದ ಸಮಯದಲ್ಲಿ ಮಾತ್ರ ನಡೆಯುತ್ತದೆ. ಕಲ್ಪದ ನಂತರ ಪುನಃ ಇದೇ ಪಾತ್ರ ಪುನರಾವರ್ತನೆ ಆಗುತ್ತದೆ. ಮಕ್ಕಳಾದ ನೀವು ಈ ಅನಾದಿ ಅವಿನಾಶಿ ನಾಟಕದ ಅದ್ಭುತವಾದ ರಹಸ್ಯವನ್ನು ಅರ್ಥ ಮಾಡಿಕೊಂಡಿದ್ದೀರಾ. Omshanti. ಆತ್ಮಿಕ ತಂದೆ ಕುಳಿತು ಆತ್ಮಿಕ ಮಕ್ಕಳಿಗೆ ತಿಳಿಸುತ್ತಾರೆ. ಆದ್ದರಿಂದ ಆತ್ಮಿಕ ಮಕ್ಕಳಾದ ನೀವು ಆತ್ಮ ಅಭಿಮಾನಿ ಸ್ಥಿತಿಯಲ್ಲಿ ಸ್ಥಿತಾಗಿ ಕುಳಿತುಕೊಳ್ಳಬೇಕು ಅಥವಾ ಆತ್ಮಿಕ ಸ್ಥಿತಿಯಲ್ಲಿ ನಿಶ್ಚಯ ಬುದ್ಧಿ ಉಳ್ಳವರಾಗಿ ಕುಳಿತುಕೊಳ್ಳಬೇಕು ಅಥವಾ ನಿಶ್ಚಯ ಬುದ್ಧಿ ಉಳ್ಳವರಾಗಿ ಕೇಳಿಸಿಕೊಳ್ಳಬೇಕು. ಪರಮಾತ್ಮ ತಂದೆ ತಿಳಿಸಿದ್ದಾರೆ, ಆತ್ಮವೇ ಜ್ಞಾನವನ್ನು ಕೇಳುತ್ತದೆ. ಈ ಕರ್ಮೇಂದ್ರಿಯದ ಮೂಲಕ ಆತ್ಮ ತಂದೆ ತಿಳಿಸುವಂತಹ ಜ್ಞಾನವನ್ನು ಕೇಳಿಸಿಕೊಳ್ಳುತ್ತದೆ ಅನ್ನುವ ಮಾತು ನಿಮಗೆ ಪಕ್ಕಾ ರೂಪದಲ್ಲಿ ನೆನಪಿನಲ್ಲಿ ಇದೆ. ಸದ್ಗತಿ ಮತ್ತು ದುರ್ಗತಿಯ ಈ ನಾಟಕ ಚಕ್ರವನ್ನು ಪ್ರತಿಯೊಬ್ಬರೂ ನಿಮ್ಮ ಬುದ್ಧಿಯಲ್ಲಿ ಧಾರಣೆ ಮಾಡಿಕೊಳ್ಳಬೇಕು. ಜ್ಞಾನ ಮತ್ತು ಭಕ್ತಿ ಎಲ್ಲವೂ ಈ ಚಕ್ರದ ರಹಸ್ಯದಲ್ಲೇ ಸಮಾವೇಶ ಆಗಿದೆ. ನಡೆದಾಡುತ್ತಾ ತಿರುಗಾಡುತ್ತಾ ಬುದ್ಧಿಯಲ್ಲಿ ಈ ಚಕ್ರದ ರಹಸ್ಯವೇ ಇರಬೇಕು. ಜ್ಞಾನ ಮತ್ತು ಭಕ್ತಿ, ಸುಖ ಮತ್ತು ದುಃಖ, ಹಗಲು ಮತ್ತು ರಾತ್ರಿಯ ಈ ಆಟ ಹೇಗೆ ನಡೆಯುತ್ತದೆ ಅನ್ನುವುದು ನಿಮಗೆ ಗೊತ್ತಿದೆ. ನಾವು ಎಂಬತ್ನಾಲ್ಕು ಜನ್ಮದ ಪಾತ್ರವನ್ನು ಅಭಿನಯ ಮಾಡುತ್ತೇವೆ. ನಾವು ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತೇವೆ. ಮಕ್ಕಳಿಗೆ ತಂದೆ ತಂದೆಯ ನೆನಪಿನಲ್ಲಿ ಸ್ಥಿತ ಆಗುವಂತಹ ಪುರುಷಾರ್ಥವನ್ನು ಮಾಡಿಸುತ್ತಾರೆ. ಪರಮಾತ್ಮ ತಂದೆಯ ನೆನಪಿನ ಮೂಲಕ ನಿಮ್ಮ ವಿಕರ್ಮ ವಿನಾಶ ಆಗುತ್ತದೆ ಮತ್ತು ನೀವು ರಾಜ್ಯವನ್ನು ಪಡೆದುಕೊಳ್ಳುತ್ತೀರಾ. ನಿಮಗೆ ಗೊತ್ತಿದೆ, ಈ ಹಳೆಯ ಜಗತ್ತು ಈಗ ಸಮಾಪ್ತಿ ಆಗಲೇಬೇಕು. ಹೇಗೆ ಯಾರದ್ದಾದರೂ ಹಳೆ ಮನೆ ಇದ್ದರೆ ಅವರು ಪುನಃ ಹಳೆ ಮನೆಯನ್ನು ಬೀಳಿಸಿ ಹೊಸ ಮನೆಯನ್ನು ನಿರ್ಮಾಣ ಮಾಡುತ್ತಾರೆ. ಅಂದ ಮೇಲೆ ಅವರಿಗೆ ಆಂತರ್ಯದಲ್ಲಿ ನಿಶ್ಚಯ ಇರುತ್ತದೆ, ಈಗ ನಾವು ಅವಶ್ಯವಾಗಿ ಹೊಸ ಮನೆಗೆ ಹೋಗುತ್ತೇವೆ ಎಂದು. ಪುನಃ ಮನೆಯನ್ನು ನಿರ್ಮಾಣ ಮಾಡಲು ವರ್ಷ ಬೇಕಾಗುತ್ತದೆ ಅಥವಾ ಹೊಸ ಮನೆಯನ್ನು ನಿರ್ಮಾಣ ಮಾಡಲು ಎರಡು ವರ್ಷ ಬೇಕಾಗುತ್ತದೆ. ಹೇಗೆ ಹೊಸ ದೆಹಲಿಯಲ್ಲಿ ಗೌರ್ಮೆಂಟ್ ಹೌಸ್ ಮುಂತಾದದ್ದು ನಿರ್ಮಾಣ ಆಗುತ್ತದೆ. ಅಂದ ಮೇಲೆ ಅವಶ್ಯವಾಗಿ ಗೌರ್ಮೆಂಟ್ನವರು ಹೇಳುತ್ತಾರೆ, ನಾವೀಗ ಟ್ರಾನ್ಸ್ಫರ್ ಆಗಿ ಹೊಸ ದೆಹಲಿಗೆ ಹೋಗುತ್ತೇವೆ ಎಂದು. ಈಗ ಮಕ್ಕಳಾದ ನಿಮಗೆ ಗೊತ್ತಿದೆ, ಈ ಸಂಪೂರ್ಣ ಬೇಹದ್ದಿನ ಜಗತ್ತು ಹಳೆಯ ಜಗತ್ತಾಗಿದೆ. ಈಗ ನಾವು ಹೊಸ ಜಗತ್ತಿಗೆ ಹೋಗಬೇಕು. ಪರಮಾತ್ಮ ತಂದೆ ಮಕ್ಕಳಿಗೆ ಯುಕ್ತಿಯನ್ನು ತಿಳಿಸುತ್ತಾರೆ. ಈ ರೀತಿ ಯುಕ್ತಿಯಿಂದ ಬುದ್ಧಿಯ ಮೂಲಕ ನೆನಪಿನ ಯಾತ್ರೆಯನ್ನು ಮಾಡಬೇಕು. ನಾವೀಗ ನಮ್ಮ ಮನೆಗೆ ವಾಪಸ್ ಹೋಗಬೇಕು. ಆದ್ದರಿಂದ ಆ ಮಧುರ ಮನೆಯನ್ನು ನೆನಪು ಮಾಡಬೇಕು. ಆ ಮಧುರ ಮನೆಗೆ ಹೋಗುವುದಕ್ಕೋಸ್ಕರ ಜಗತ್ತಿನ ಜನ ತಲೆಯನ್ನು ಚಚ್ಚಿಕೊಳ್ಳುತ್ತಾರೆ. ಈಗ ಮಧುರಾತಿ ಮಧುರ ಮಕ್ಕಳಿಗೆ ಪರಮಾತ್ಮ ತಂದೆ ತಿಳಿಸಿದ್ದಾರೆ, ಈಗ ಈ ದುಃಖಧಾಮ ಸಮಾಪ್ತಿಯಾಗಲೇಬೇಕು. ಬಲೆ ನೀವು ಈ ಕಲಿಯುಗದಲ್ಲಿ ನಿವಾಸವನ್ನು ಮಾಡುತ್ತಿದ್ದೀರಾ, ಆದರೆ ನಿಮಗೆ ಈ ಹಳೆಯ ಜಗತ್ತು ಇಷ್ಟ ಆಗುವುದಿಲ್ಲ. ಈಗ ನಾವು ಪುನಃ ಹೊಸ ಜಗತ್ತಿಗೆ ಹೋಗಬೇಕು. ಬಲೆ ಚಿತ್ರದ ಸಮ್ಮುಖದಲ್ಲಿ ಯಾರೂ ಇರದೇ ಇರಬಹುದು, ಆದರೂ ಕೂಡ ನಿಮಗೆ ಗೊತ್ತಿದೆ ಈಗ ಇದು ಹಳೆಯ ಜಗತ್ತಿನ ಅಂತಿಮ ಸಮಯ ಆಗಿದೆ. ನಾವೀಗ ಹೊಸ ಜಗತ್ತಿಗೆ ಹೋಗುತ್ತೇವೆ. ಭಕ್ತಿ ಮಾರ್ಗದಲ್ಲಿ ಎಷ್ಟೊಂದು ಚಿತ್ರ ಇದೆ. ಭಕ್ತಿ ಮಾರ್ಗಕ್ಕೆ ಹೋಲಿಕೆ ಮಾಡಿದರೆ ನಿಮ್ಮ ಬಳಿ ಬಹಳ ಕಡಿಮೆ ಚಿತ್ರ ಇದೆ. ನಿಮ್ಮ ಈ ಚಿತ್ರ ಜ್ಞಾನ ಮಾರ್ಗದ ಚಿತ್ರ ಆಗಿದೆ. ಉಳಿದ ಎಲ್ಲಾ ಚಿತ್ರಗಳು ಭಕ್ತಿ ಮಾರ್ಗದ ಚಿತ್ರ ಆಗಿದೆ. ಚಿತ್ರದ ಆಧಾರದಿಂದ ಸಂಪೂರ್ಣ ಭಕ್ತಿಯನ್ನು ಮಾಡುತ್ತಾರೆ. ಈಗ ನಿಮ್ಮ ಬಳಿ ಸತ್ಯವಾದ ಚಿತ್ರ ಇದೆ. ಆದ್ದರಿಂದ ಸತ್ಯ ಅಂದರೆ ಯಾವುದು, ಅಸತ್ಯ ಅಂದರೆ ಯಾವುದು ಎನ್ನುವುದನ್ನು ನೀವೀಗ ತಿಳಿಸಬಹುದು. ಪರಮಾತ್ಮ ತಂದೆಗೆ ಜ್ಞಾನದ ಸಾಗರ ಎಂದು ಕರೆಯಲಾಗುತ್ತದೆ. ಈಗ ನಿಮಗೆ ಈ ಜ್ಞಾನ ಗೊತ್ತಿದೆ. ನಿಮಗೆ ಗೊತ್ತಿದೆ ಸಂಪೂರ್ಣ ಕಲ್ಪದಲ್ಲಿ ನಾವು ಎಷ್ಟು ಜನ್ಮವನ್ನು ಪಡೆದುಕೊಳ್ಳುತ್ತೇವೆ ಎಂದು. ಇಡೀ ಕಲ್ಪದಲ್ಲಿ ಎಷ್ಟು ಜನ್ಮ ಸಿಗುತ್ತದೆ ಅನ್ನುವುದು ನಿಮಗೆ ಗೊತ್ತಿದೆ. ಈ ನಾಟಕ ಚಕ್ರ ಹೇಗೆ ತಿರುಗುತ್ತದೆ ಅನ್ನುವುದು ನಿಮಗೆ ಗೊತ್ತಿದೆ. ನೀವೀಗ ನಿರಂತರ ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು ಮತ್ತು ಈ ಜ್ಞಾನದ ಸ್ಮೃತಿಯಲ್ಲಿ ಇರಬೇಕು. ಪರಮಾತ್ಮ ತಂದೆ ಸಂಪೂರ್ಣ ರಚಯಿತ ಮತ್ತು ರಚನೆಯ ಜ್ಞಾನವನ್ನು ನಮಗೆ ತಿಳಿಸುತ್ತಾರೆ. ಅಂದ ಮೇಲೆ ತಂದೆಯ ನೆನಪು ನಿಮಗೆ ಇರುತ್ತದೆ ತಾನೆ? ಪರಮಾತ್ಮ ತಂದೆ ತಿಳಿಸಿದ್ದಾರೆ, ನಾನು ನಿಮಗೆ ತಂದೆಯಾಗಿದ್ದೇನೆ, ಶಿಕ್ಷಕ ಆಗಿದ್ದೇನೆ, ಸದ್ಗುರು ಆಗಿದ್ದೇನೆ. ನೀವೀಗ ಕೇವಲ ಎಲ್ಲರಿಗೂ ತಿಳಿಸಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಪತಿತ ಪಾವನ ಆಗಿದ್ದೇನೆ. ನನಗೆ ನೀವು ಪತಿತ ಪಾವನ ಎಂದು ಕರೆಯುತ್ತೀರಾ, ಮುಕ್ತಿದಾತ ಎಂದು ಕರೆಯುತ್ತೀರಾ, ಮಾರ್ಗದರ್ಶಕ ಎಂದು ಕರೆಯುತ್ತೀರಾ. ಅಂದ ಮೇಲೆ ಪರಮಾತ್ಮ ತಂದೆ ಯಾವ ಸ್ಥಾನದ ಮಾರ್ಗವನ್ನು ತೋರಿಸುವಂತಹ ಮಾರ್ಗದರ್ಶಕ ಆಗಿದ್ದಾರೆ? ಶಾಂತಿಧಾಮ ಮತ್ತು ಮುಕ್ತಿಧಾಮದ ಮಾರ್ಗದರ್ಶಕ ಆಗಿದ್ದಾರೆ. ಪರಮಾತ್ಮ ತಂದೆ ನಮ್ಮನ್ನು ಶಾಂತಿಧಾಮಕ್ಕೆ ಕರೆದುಕೊಂಡು ಹೋಗಿ ನಂತರ ಜೀವನ್ಮುಕ್ತಿಯ ಧಾಮಕ್ಕೆ ಒಯ್ದು ಬಿಡುತ್ತಾರೆ. ಮಕ್ಕಳಿಗೆ ಶಿಕ್ಷಣವನ್ನು ಕಲಿಸಿ, ಮಕ್ಕಳಿಗೆ ಚೆನ್ನಾಗಿ ಓದಿಸಿ, ಮಕ್ಕಳನ್ನು ಸುಂದರ ಹೂವನ್ನಾಗಿ ಮಾಡಿ ಮನೆಗೆ ಕರೆದುಕೊಂಡು ಹೋಗಿ ತಂದೆ ಬಿಡುತ್ತಾರೆ. ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರು ನಮ್ಮನ್ನು ಮನೆಗೆ ಕರೆದುಕೊಂಡು ಹೋಗಲು ಸಾಧ್ಯ ಇಲ್ಲ. ಬಲೆ ಜಗತ್ತಿನಲ್ಲಿ ಯಾರು ಎಷ್ಟು ದೊಡ್ಡ ತತ್ವಜ್ಞಾನಿ ಆಗಿರಬಹುದು ಅಥವಾ ಬ್ರಹ್ಮಜ್ಞಾನಿ ಆಗಿರಬಹುದು, ಅವರು ತಿಳಿದುಕೊಂಡಿದ್ದಾರೆ ನಾವು ಬ್ರಹ್ಮಾಂಡದಲ್ಲಿ ಲೀನ ಆಗುತ್ತೇವೆ ಎಂದು.
ನಾವೀಗ ಶಾಂತಿಧಾಮಕ್ಕೆ ಹೋಗುತ್ತೇವೆ. ಶಾಂತಿಧಾಮ ನಮ್ಮ ಮನೆಯಾಗಿದೆ ಅನ್ನುವ ಜ್ಞಾನ ನಿಮ್ಮ ಬುದ್ಧಿಯಲ್ಲಿ ಇದೆ. ನಾವೀಗ ಶಾಂತಿಧಾಮಕ್ಕೆ ಹೋಗಿ ನಂತರ ಹೊಸ ಜಗತ್ತಿನಲ್ಲಿ ಮೊದಲು ನಾವೇ ಬರುತ್ತೇವೆ. ಉಳಿದ ಎಲ್ಲಾ ಆತ್ಮರು ನಂತರ ಈ ಜಗತ್ತಿಗೆ ಬರುತ್ತಾರೆ. ನಿಮಗೆ ಗೊತ್ತಿದೆ ಅನ್ಯ ಧರ್ಮದವರು ಹೇಗೆ ನಂಬರ್ವಾರಾಗಿ ಈ ಸೃಷ್ಟಿಗೆ ಬರುತ್ತಾರೆ ಎಂದು. ಸತ್ಯುಗ ಮತ್ತು ತ್ರೇತಾಯುಗದಲ್ಲಿ ಯಾರ ರಾಜ್ಯ ಇತ್ತು ಅನ್ನುವುದು ಕೂಡ ನಿಮಗೆ ಗೊತ್ತಿದೆ. ಅನ್ಯ ಧರ್ಮದವರ ಧರ್ಮಶಾಸ್ತ್ರದಲ್ಲಿ ಏನಿದೆ ಅನ್ನುವುದೂ ಕೂಡ ನಿಮಗೆ ಗೊತ್ತಿದೆ. ಸೂರ್ಯವಂಶಿ ಮತ್ತು ಚಂದ್ರವಂಶಿಗಳಿಗೆ ಇರುವಂತದ್ದು ಒಂದೇ ಶಾಸ್ತ್ರ ಆಗಿದೆ. ಆದರೆ ಆ ಭಗವದ್ಗೀತೆ ಕೂಡ ಸತ್ಯವಾದ ಭಗವದ್ಗೀತೆಯಲ್ಲ. ಏಕೆಂದರೆ ನಿಮಗೆ ಯಾವ ಜ್ಞಾನ ಪ್ರಾಪ್ತಿಯಾಗುತ್ತದೆಯೋ ಆ ಜ್ಞಾನ ಇಲ್ಲೇ ಸಮಾಪ್ತಿಯಾಗುತ್ತದೆ. ಸತ್ಯಯುಗದಲ್ಲಿ ಯಾವ ಶಾಸ್ತ್ರವೂ ಇರುವುದಿಲ್ಲ. ದ್ವಾಪರ ಯುಗದಲ್ಲಿ ಯಾವಾಗ ಅನ್ಯ ಧರ್ಮದವರು ಬರುತ್ತಾರೋ, ಅನ್ಯ ಧರ್ಮದವರು ಬಂದ ನಂತರ ಅವರ ಶಾಸ್ತ್ರ ಶಾಶ್ವತವಾಗಿ ಇರುತ್ತದೆ. ಆ ಅನ್ಯ ಧರ್ಮದ ಆತ್ಮರು ಈಗಲೂ ಪರಮಧಾಮದಿಂದ ಬಂದು ಆ ಧರ್ಮದಲ್ಲಿ ಪಾತ್ರವನ್ನು ಅಭಿನಯ ಮಾಡುತ್ತಿದ್ದಾರೆ. ಈಗ ಪುನಃ ಒಂದು ಧರ್ಮದ ಸ್ಥಾಪನೆ ಆಗುತ್ತದೆ, ಉಳಿದ ಎಲ್ಲಾ ಧರ್ಮದ ವಿನಾಶ ಆಗುತ್ತದೆ. ಎಲ್ಲರೂ ಹೇಳುತ್ತಾರೆ ಒಂದು ರಾಜ್ಯ, ಒಂದು ಧರ್ಮ, ಒಂದು ಭಾಷೆ ಮತ್ತು ಒಂದು ಮತ ಇರಬೇಕು ಎಂದು. ಈಗ ಒಬ್ಬ ತಂದೆಯ ಮೂಲಕ ಆ ಒಂದು ಧರ್ಮ ಸ್ಥಾಪನೆ ಆಗಲು ಸಾಧ್ಯ. ಕೇವಲ ಒಬ್ಬ ಪರಮಾತ್ಮ ತಂದೆ ಮಾತ್ರ ಒಂದು ಧರ್ಮವನ್ನು ಸ್ಥಾಪನೆ ಮಾಡಲು ಸಾಧ್ಯ. ಈಗ ಮಕ್ಕಳ ಬುದ್ಧಿಯಲ್ಲಿ ಸತ್ಯುಗದಿಂದ ಹಿಡಿದು ಕಲಿಯುಗದ ಅಂತ್ಯದವರೆಗಿನ ಸಂಪೂರ್ಣ ಜ್ಞಾನ ಇದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈಗ ನೀವು ಪಾವನ ಆಗುವುದಕ್ಕೋಸ್ಕರ ಪುರುಷಾರ್ಥವನ್ನು ಮಾಡಿ. ಪತಿತ ಆಗಲು ನಿಮಗೆ ಅರ್ಧ ಕಲ್ಪ ಬೇಕಾಗುತ್ತದೆ. ವಾಸ್ತವದಲ್ಲಿ ಪತಿತ ಆಗಲು ಸಂಪೂರ್ಣ ಕಲ್ಪವೇ ಬೇಕಾಗುತ್ತದೆ ಎಂದು ಹೇಳಬಹುದು. ಈ ನೆನಪಿನ ಯಾತ್ರೆಯನ್ನು ಈ ಸಮಯದಲ್ಲಿ ನೀವು ಕಲಿಯುತ್ತೀರಾ. ಸತ್ಯುಗದಲ್ಲಿ ನೆನಪಿನ ಯಾತ್ರೆ ಇರುವುದಿಲ್ಲ. ದೇವತೆಗಳು ಪತಿತರಿಂದ ಪಾವನರಾಗುವಂತಹ ಪುರುಷಾರ್ಥವನ್ನು ಮಾಡುವುದಿಲ್ಲ. ಏಕೆಂದರೆ ಅವರು ಮೊದಲೇ ರಾಜಯೋಗವನ್ನು ಕಲಿತು ಇಲ್ಲೇ ಪಾವನಾಗಿ ಸತ್ಯುಗಕ್ಕೆ ಹೋಗಿರುತ್ತಾರೆ. ಆದ್ದರಿಂದ ಸತ್ಯುಗಕ್ಕೆ ಸುಖಧಾಮ ಎಂದು ಕರೆಯಲಾಗುತ್ತದೆ. ನಿಮಗೆ ಗೊತ್ತಿದೆ, ಸಂಪೂರ್ಣ ಕಲ್ಪದಲ್ಲಿ ಈ ಸಮಯದಲ್ಲಿ ನಾವು ನೆನಪಿನ ಯಾತ್ರೆಯಲ್ಲಿ ಸ್ಥಿತಾಗುವಂತಹ ಪುರುಷಾರ್ಥವನ್ನು ಮಾಡುತ್ತೇವೆ. ಪುನಃ ಇದೇ ಪುರುಷಾರ್ಥ ಅಥವಾ ಇದೇ ಪಾತ್ರ ಪುನರಾವರ್ತನೆ ಆಗುತ್ತದೆ. ಪತಿತ ಜಗತ್ತನ್ನು ಪಾವನ ಮಾಡುವಂತಹ ಪಾತ್ರ ಅಥವಾ ಪುರುಷಾರ್ಥ ಕಲ್ಪದ ನಂತರ ಪುನರಾವರ್ತನೆ ಆಗುತ್ತದೆ. ನಾಟಕ ಅವಶ್ಯವಾಗಿ ಪುನರಾವರ್ತನೆ ಆಗುತ್ತದೆ. ಈ ನಾಟಕದ ಚಕ್ರ ಅವಶ್ಯವಾಗಿ ಪುನರಾವರ್ತನೆ ಆಗುತ್ತದೆ. ಈ ಎಲ್ಲಾ ಜ್ಞಾನದ ಮಾತು ಈ ಸಮಯದಲ್ಲಿ ನಿಮ್ಮ ಬುದ್ಧಿಯಲ್ಲಿ ಇದೆ. ಇದು ನಾಟಕ ಆಗಿದೆ. ಎಲ್ಲಾ ಆತ್ಮರು ಪಾತ್ರಧಾರಿಗಳಾಗಿದ್ದಾರೆ. ಎಲ್ಲಾ ಆತ್ಮರಲ್ಲೂ ಅವಿನಾಶಿ ಪಾತ್ರ ಫಿಕ್ಸ್ ಆಗಿದೆ ಅನ್ನುವ ಸಂಪೂರ್ಣ ಜ್ಞಾನ ನಿಮ್ಮ ಬುದ್ಧಿಯಲ್ಲಿ ಇದೆ. ಈ ನಾಟಕ ಚಕ್ರ ಹೇಗೆ ತಿರುಗುತ್ತಿರುತ್ತದೆ?
ಈ ನಾಟಕ ಚಕ್ರ ಸವೆದು ಹಳೆಯದಾಗುತ್ತದೆ. ಆದರೆ ಇದು ಅವಿನಾಶಿ ನಾಟಕ ಆಗಿದೆ. ಇದು ಅದ್ಭುತವಾದ ನಾಟಕ ಆಗಿದೆ. ಇಷ್ಟು ಸಣ್ಣ ಆತ್ಮದಲ್ಲಿ ಸಂಪೂರ್ಣ ಪಾತ್ರ ಫಿಕ್ಸ್ ಆಗಿದೆ. ಪರಮಾತ್ಮ ತಂದೆ ನಿಮಗೆ ಎಷ್ಟೊಂದು ಆಳವಾದ ರಹಸ್ಯದ ಮಾತನ್ನು ತಿಳಿಸುತ್ತಾರೆ. ಈಗ ಕೆಲವರು ಈ ಜ್ಞಾನದ ಮಾತನ್ನು ಕೇಳುತ್ತಾರೆ. ಜ್ಞಾನದ ಮಾತನ್ನು ಕೇಳಿ ಅವರು ಹೇಳುತ್ತಾರೆ, ಇದು ಬಹಳಷ್ಟು ಅದ್ಭುತವಾದ ಮಾತಾಗಿದೆ, ನೀವು ತಿಳಿಸುತ್ತಿರುವಂತಹ ಮಾತು ಅದ್ಭುತವಾದ ಮಾತಾಗಿದೆ ಎಂದು ಅವರು ಹೇಳುತ್ತಾರೆ. ಆತ್ಮ ಅಂದರೆ ಏನು ಅನ್ನುವುದನ್ನು ಈಗ ಅವರು ಅರ್ಥ ಮಾಡಿಕೊಂಡಿದ್ದಾರೆ. ಎಲ್ಲರೂ ಶರೀರದ ಬಗ್ಗೆ ತಿಳಿದುಕೊಂಡಿದ್ದಾರೆ. ಡಾಕ್ಟರ್ಗಳು ಮನುಷ್ಯರ ಹಾರ್ಟನ್ನು ತೆಗೆದು ಹೊರಗಡೆ ಇಡುತ್ತಾರೆ, ಪುನಃ ಹಾರ್ಟನ್ನು ಒಳಗಡೆ ಹಾಕುತ್ತಾರೆ. ಆದರೆ ಆತ್ಮದ ಬಗ್ಗೆ ಜಗತ್ತಿನಲ್ಲಿ ಯಾರಿಗೂ ಗೊತ್ತಿಲ್ಲ. ಪತಿತ ಆತ್ಮ ಹೇಗೆ ಪಾವನ ಆಗುತ್ತದೆ ಅನ್ನುವುದು ಯಾರಿಗೂ ಗೊತ್ತಿಲ್ಲ. ಪತಿತ ಆತ್ಮ, ಪಾವನ ಆತ್ಮ, ಮಹಾನ್ ಆತ್ಮ ಎಂದು ಹೇಳುತ್ತಾರೆ. ಎಲ್ಲರೂ ಪತಿತ ಪಾವನ ಪರಮಾತ್ಮ ತಂದೆ, ನೀವು ಬಂದು ನನ್ನನ್ನು ಪಾವನ ಮಾಡಿ ಎಂದು ಕೂಗಿ ಕರೆಯುತ್ತಾರೆ. ಆದರೆ ಆತ್ಮ ಹೇಗೆ ಪಾವನ ಆಗುತ್ತದೆ? ಆತ್ಮವನ್ನು ಪಾವನ ಮಾಡಲು ಅವಿನಾಶಿ ಸರ್ಜನ್ ಬೇಕು. ಆತ್ಮವೇ ಕೂಗಿ ಕರೆಯುತ್ತದೆ. ಆತ್ಮ ಪುನರ್ಜನ್ಮ ರಹಿತ ಆಗಿದೆ. ಆತ್ಮವನ್ನು ಪವಿತ್ರ ಆತ್ಮವನ್ನಾಗಿ ಮಾಡುವಂತಹ ಔಷಧಿ ಅವಿನಾಶಿ ಸರ್ಜನ್ ಆದಂತಹ ಪರಮಾತ್ಮ ತಂದೆಯ ಬಳಿ ಇದೆ. ಅಂದ ಮೇಲೆ ಮಕ್ಕಳಿಗೆ ಈಗ ಖುಷಿಯಿಂದ ರೋಮಾಂಚನ ಆಗಬೇಕು. ಭಗವಂತ ತಂದೆ ನಮ್ಮನ್ನು ಭಗವಾನ್ ಭಗವತಿಯನ್ನಾಗಿ ಮಾಡುವುದಕ್ಕೋಸ್ಕರ ನಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಅಂದ ಮೇಲೆ ನಮಗೆ ಖುಷಿಯಿಂದ ರೋಮಾಂಚನ ಆಗಬೇಕು. ಭಕ್ತಿ ಮಾರ್ಗದಲ್ಲಿ ಈ ಲಕ್ಷ್ಮೀನಾರಾಯಣರಿಗೆ ಭಗವಾನ್ ಭಗವತಿ ಎಂದು ಕರೆಯುತ್ತಾರೆ. ಅಂದ ಮೇಲೆ ಸತ್ಯುಗದಲ್ಲಿ ಯಥಾ ರಾಜಾರಾಣಿ ತಥಾ ಪ್ರಜೆಗಳು ದೇವತೆಗಳಾಗಿರುತ್ತಾರೆ. ಸತ್ಯುಗದಲ್ಲಿ ರಾಜಾರಾಣಿ ಆಗುವಂತವರು ತಮ್ಮ ಪ್ರಜೆಗಳನ್ನು ಕೂಡ ತಮ್ಮ ಸಮಾನ ಪವಿತ್ರ ಆತ್ಮರನ್ನಾಗಿ ಮಾಡಿಕೊಳ್ಳುತ್ತಾರೆ, ಜ್ಞಾನದ ಸಾಗರರನ್ನಾಗಿ ಮಾಡುತ್ತಾರೆ, ಪುನಃ ತಮಗಿಂತ ಶ್ರೇಷ್ಠರನ್ನಾಗಿ ಮಾಡುತ್ತಾರೆ. ಅಂದರೆ ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡುತ್ತಾರೆ. ಪವಿತ್ರತೆ ಮತ್ತು ಅಪವಿತ್ರತೆಯ ಸಂಪೂರ್ಣ ಪಾತ್ರವನ್ನು ನೀವು ಅಭಿನಯ ಮಾಡಲೇಬೇಕು. ನಿಮಗೆ ಗೊತ್ತಿದೆ, ಈಗ ಪರಮಾತ್ಮ ತಂದೆ ಬಂದಿದ್ದಾರೆ. ಪುನಃ ಆದಿ ಸನಾತನ ದೇವಿ ದೇವತಾ ಧರ್ಮವನ್ನು ಸ್ಥಾಪನೆ ಮಾಡಲು ಪರಮಾತ್ಮ ತಂದೆ ಬಂದಿದ್ದಾರೆ. ಆ ದೇವತಾ ಧರ್ಮ ಈಗ ಪ್ರಾಯಲೋಪ ಆಗಿದೆ ಎಂದು ಗಾಯನವನ್ನು ಮಾಡಲಾಗುತ್ತದೆ. ಈ ಕಲ್ಪವೃಕ್ಷವನ್ನು ಆಲದ ಮರಕ್ಕೆ ಹೋಲಿಕೆ ಮಾಡಲಾಗಿದೆ. ಈ ಕಲ್ಪವೃಕ್ಷದಲ್ಲಿ ಅನೇಕ ರಂಬೆ ಕೊಂಬೆಗಳು ಹುಟ್ಟುತ್ತದೆ, ಆದರೆ ಈ ಕಲ್ಪವೃಕ್ಷದ ಬೇರು ಉಳಿಯುವುದಿಲ್ಲ. ಹೇಗೆ ಆಲದ ಮರದಲ್ಲಿ ಅನೇಕ ರಂಬೆ ಕೊಂಬೆಗಳು ಇರುತ್ತದೆ, ರೆಂಬೆ ಕೊಂಬೆಯ ಆಧಾರದಿಂದ ವೃಕ್ಷ ನಿಂತಿರುತ್ತದೆ, ಆದರೆ ಬೇರು ಇರುವುದಿಲ್ಲ. ಅದೇ ರೀತಿ ಈ ಕಲ್ಪವೃಕ್ಷದಲ್ಲಿ ವಿಭಿನ್ನ ಧರ್ಮದ ರಂಬೆ ಕೊಂಬೆಗಳು ಹುಟ್ಟಿಕೊಂಡಿದೆ, ಆದರೆ ಫೌಂಡೇಶನ್ ಆದಂತಹ ದೇವಿ ದೇವತಾ ಧರ್ಮ ಇಲ್ಲ. ಆ ದೇವತಾ ಧರ್ಮ ಈಗ ಪ್ರಾಯಲೋಪ ಆಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಆ ದೇವತಾ ಧರ್ಮ ಇದೆ, ಆದರೆ ಆ ದೇವತಾ ಧರ್ಮದ ಹೆಸರನ್ನು ಚೇಂಜ್ ಮಾಡಿ ಹಿಂದೂ ಧರ್ಮ ಎಂದು ಹೆಸರನ್ನು ಇಟ್ಟಿದ್ದಾರೆ. ತಾವು ಸ್ವಯಂ ಪವಿತ್ರರಾಗಿ ಇರದೇ ಇರುವ ಕಾರಣ ತಮ್ಮನ್ನು ತಾವು ದೇವತೆಗಳು ಎಂದು ಹೇಳಿಕೊಳ್ಳಲು ಸಾಧ್ಯ ಆಗುತ್ತಿಲ್ಲ. ಪರಮಾತ್ಮ ತಂದೆ ಬಂದು ಎಲ್ಲಿಯವರೆಗೂ ರಚನೆಯನ್ನು ರಚಿಸುವುದಿಲ್ಲವೋ ಅಲ್ಲಿಯವರೆಗೂ ತಮ್ಮನ್ನು ತಾವು ದೇವತೆಗಳು ಎಂದು ಹೇಳಿಕೊಳ್ಳಲು ಸಾಧ್ಯ ಇಲ್ಲ. ಈಗ ನಿಮಗೆ ಗೊತ್ತಿದೆ, ನಾವೇ ಪವಿತ್ರ ದೇವತೆಗಳಾಗಿದ್ದೆವು, ಈಗ ಪತಿತರಾಗಿದ್ದೇವೆ. ಪ್ರತಿಯೊಂದು ವಸ್ತುವು ಇದೇ ರೀತಿ ಪವಿತ್ರ ಆಗಿರುವಂತದ್ದು ಅಪವಿತ್ರ ಆಗುತ್ತದೆ. ಈಗ ಮಕ್ಕಳಾದ ನೀವು ಈ ಜ್ಞಾನದ ಮಾತನ್ನು ಮರೆಯಬಾರದು. ಮೊದಲನೆಯ ಮುಖ್ಯ ಗುರಿ ಅಂದರೆ ಪರಮಾತ್ಮ ತಂದೆಯನ್ನು ನೆನಪು ಮಾಡುವುದು. ತಂದೆಯ ನೆನಪಿನ ಮೂಲಕ ನಾವೀಗ ಪಾವನರಾಗಬೇಕು. ಎಲ್ಲರೂ ಈ ರೀತಿ ಹೇಳುತ್ತಿರುತ್ತಾರೆ, ಪರಮಾತ್ಮ ತಂದೆ ನಮ್ಮನ್ನು ಪಾವನ ಮಾಡಿ ಎಂದು ಎಲ್ಲರೂ ಹೇಳುತ್ತಾರೆ. ಆದರೆ ಪರಮಾತ್ಮ ತಂದೆ ನಮ್ಮನ್ನು ರಾಜಾರಾಣಿಯನ್ನಾಗಿ ಮಾಡಿ ಎಂದು ಯಾರೂ ಹೇಳುವುದಿಲ್ಲ. ಅಂದ ಮೇಲೆ ಮಕ್ಕಳಾದ ನಿಮಗೆ ಬಹಳಷ್ಟು ಜ್ಞಾನದ ನಶೆ ಈಗ ಇರಬೇಕು. ನಿಮಗೆ ಗೊತ್ತಿದೆ, ನಾವು ಭಗವಂತ ತಂದೆಗೆ ಮಕ್ಕಳಾಗಿದ್ದೇವೆ. ಈಗ ಅವಶ್ಯವಾಗಿ ನಮಗೆ ಆಸ್ತಿ ಸಿಗಲೇಬೇಕು. ಪ್ರತಿ ಕಲ್ಪದಲ್ಲೂ ನಾವು ಇದೇ ರೀತಿ ಪಾತ್ರವನ್ನು ಅಭಿನಯ ಮಾಡಿದ್ದೇವೆ. ಈ ವೃಕ್ಷ ವೃದ್ಧಿಯಾಗುತ್ತಾ ಹೋಗುತ್ತದೆ. ಪರಮಾತ್ಮ ತಂದೆ ಚಿತ್ರದ ಬಗ್ಗೆ ಜ್ಞಾನವನ್ನು ತಿಳಿಸಿದ್ದಾರೆ. ಇದು ಸದ್ಗತಿಯ ಚಿತ್ರ ಆಗಿದೆ. ನೀವೀಗ ಓರಲ್ ಆಗಿ ಜ್ಞಾನವನ್ನು ತಿಳಿಸುತ್ತೀರಾ ಮತ್ತು ಚಿತ್ರದ ಮೂಲಕ ಜ್ಞಾನವನ್ನು ತಿಳಿಸುತ್ತೀರಾ. ನಿಮ್ಮ ಈ ಚಿತ್ರದಲ್ಲಿ ಸಂಪೂರ್ಣ ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ರಹಸ್ಯ ಇದೆ. ಯಾರೆಲ್ಲ ಮಕ್ಕಳು ಸೇವೆಯನ್ನು ಮಾಡುವಂತಹ ಮಕ್ಕಳಾಗಿದ್ದಾರೋ ಅವರು ಅನೇಕರನ್ನು ತಮ್ಮ ಸಮಾನ ಮಾಡಿಕೊಳ್ಳುತ್ತಾರೆ. ಶಿಕ್ಷಣವನ್ನು ಅನ್ಯರಿಗೆ ಕಲಿಸಲು ನೀವೀಗ ಪ್ರಯತ್ನ ಪಡಬೇಕು. ನೀವು ಎಷ್ಟು ಜಾಸ್ತಿ ಶಿಕ್ಷಣವನ್ನು ಕಲಿಯುತ್ತೀರೋ ಅಷ್ಟು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ನಿಮ್ಮ ಮೂಲಕ ಪುರುಷಾರ್ಥವನ್ನು ಮಾಡಿಸುತ್ತೇನೆ, ಆದರೆ ನಿಮ್ಮ ಅದೃಷ್ಟದಲ್ಲೂ ಕೂಡ ಇರಬೇಕು. ನಾಟಕದ ಅನುಸಾರ ಪ್ರತಿಯೊಬ್ಬರೂ ಪುರುಷಾರ್ಥವನ್ನು ಮಾಡುತ್ತಾರೆ. ನಾಟಕದ ರಹಸ್ಯವನ್ನು ಪರಮಾತ್ಮ ತಂದೆ ತಿಳಿಸಿದ್ದಾರೆ. ಪರಮಾತ್ಮ ತಂದೆ ತಂದೆ, ಶಿಕ್ಷಕ ಮತ್ತು ಸದ್ಗುರು ಆಗಿದ್ದಾರೆ. ಪರಮಾತ್ಮ ತಂದೆ ನಮ್ಮನ್ನು ಜೊತೆಗೆ ಕರೆದುಕೊಂಡು ಹೋಗುವಂತಹ ಸತ್ಯ ಸತ್ಯ ಸದ್ಗುರು ಆಗಿದ್ದಾರೆ. ಪರಮಾತ್ಮ ತಂದೆ ಅಕಾಲ ಮೂರ್ತಿಯಾಗಿದ್ದಾರೆ. ಇದು ಆತ್ಮದ ಸಿಂಹಾಸನ ಆಗಿದೆ. ಭ್ರುಕುಟಿ ಆತ್ಮಕ್ಕೆ ಸಿಂಹಾಸನ ಆಗಿದೆ. ಈ ಶರೀರ ಅನ್ನುವಂತಹ ಸಿಂಹಾಸನದಲ್ಲಿ ಕುಳಿತು ಆತ್ಮ ಪಾತ್ರವನ್ನು ಅಭಿನಯ ಮಾಡುತ್ತದೆ. ಅಂದ ಮೇಲೆ ಸದ್ಗತಿಯನ್ನು ನೀಡುವಂತಹ ಪಾತ್ರವನ್ನು ಅಭಿನಯ ಮಾಡಲು ಪರಮಾತ್ಮ ತಂದೆಗೂ ಕೂಡ ಸಿಂಹಾಸನ ಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಸಾಧಾರಣ ತನುವಿನಲ್ಲೇ ಬರುತ್ತೇನೆ. ಪರಮಾತ್ಮ ತಂದೆ ಬ್ರಹ್ಮನ ತನುವಿನಲ್ಲಿ ಬಂದ ನಂತರ ಈ ಬ್ರಹ್ಮನ ತನುವಿನಲ್ಲಿ ಸ್ವಲ್ಪ ಕೂಡ ಆಡಂಬರ ಇರುವುದಿಲ್ಲ. ಅಂದರೆ ತೋರಿಕೆಗೋಸ್ಕರ ಬ್ರಹ್ಮನ ತನುವನ್ನು ಶೃಂಗಾರ ಮಾಡುವುದಿಲ್ಲ. ತಂದೆ ಸಾಧಾರಣ ತನುವಿನಲ್ಲೇ ಬರುತ್ತಾರೆ.
ಜಗತ್ತಿನಲ್ಲಿ ಗುರುಗಳ ಶಿಷ್ಯರು ಇರುತ್ತಾರೆ. ಆ ಗುರುಗಳ ಶಿಷ್ಯರು ತಮ್ಮ ಗುರುಗಳಿಗೋಸ್ಕರ ಚಿನ್ನದ ಸಿಂಹಾಸನವನ್ನೇ ನಿರ್ಮಾಣ ಮಾಡಿಕೊಡುತ್ತಾರೆ ಅಥವಾ ಮಹಲನ್ನು ನಿರ್ಮಾಣ ಮಾಡಿಕೊಡುತ್ತಾರೆ. ನೀವೀಗ ಪರಮಾತ್ಮ ತಂದೆಗೋಸ್ಕರ ಏನನ್ನು ಮಾಡುತ್ತೀರಾ? ನೀವೀಗ ಮಕ್ಕಳಾಗಿದ್ದೀರಾ ಮತ್ತು ನೀವು ಪರಮಾತ್ಮ ತಂದೆಗೆ ವಿದ್ಯಾರ್ಥಿಗಳಾಗಿದ್ದೀರಾ. ಅಂದ ಮೇಲೆ ನೀವು ಪರಮಾತ್ಮ ತಂದೆಗೋಸ್ಕರ ಏನನ್ನು ಮಾಡುತ್ತೀರಾ ಮತ್ತು ಪರಮಾತ್ಮ ತಂದೆಗೋಸ್ಕರ ಎಲ್ಲಿ ಮಹಲನ್ನು ನಿರ್ಮಾಣ ಮಾಡುತ್ತೀರಾ? ಈ ಬ್ರಹ್ಮನ ತನು ಅಂತೂ ಸಾಧಾರಣ ಆಗಿದೆ ತಾನೆ. ಮಕ್ಕಳಿಗೆ ಈಗ ಪರಮಾತ್ಮ ತಂದೆ ತಿಳಿಸುತ್ತಿದ್ದಾರೆ, ನೀವು ವೇಶ್ಯೆಯರ ಸೇವೆಯನ್ನು ಮಾಡಿ, ನೀವೀಗ ಬಡವರ ಉದ್ಧಾರವನ್ನು ಮಾಡಬೇಕು. ಮಕ್ಕಳು ಸೇವೆಯನ್ನು ಮಾಡಲು ಪ್ರಯತ್ನ ಪಡುತ್ತಾರೆ. ಸೇವೆಯನ್ನು ಮಾಡುವುದಕ್ಕೋಸ್ಕರ ಕಾಶಿಗೂ ಕೂಡ ಮಕ್ಕಳು ಹೋಗಿದ್ದಾರೆ, ಬನಾರಸ್ಗೆ ಹೋಗಿದ್ದಾರೆ. ನೀವೀಗ ವೇಶ್ಯೆಯರನ್ನು ಮೇಲೆ ಎತ್ತಬೇಕು. ಆಗ ಜಗತ್ತಿನ ಜನ ಹೇಳುತ್ತಾರೆ, ವಾಹ, ಈ ಬ್ರಹ್ಮ ಕುಮಾರ್ ಬ್ರಹ್ಮ ಕುಮಾರಿಯರು ಚಮತ್ಕಾರವನ್ನು ಮಾಡಿದ್ದಾರೆ, ಇವರು ವೇಶ್ಯರಿಗೂ ಕೂಡ ಜ್ಞಾನವನ್ನು ಕೊಡುತ್ತಾರೆ ಎಂದು ಜಗತ್ತಿನ ಜನ ನಿಮ್ಮ ಮಹಿಮೆಯನ್ನು ಮಾಡುತ್ತಾರೆ. ಅಂದ ಮೇಲೆ ವೇಶ್ಯರಿಗೆ ನೀವು ಜ್ಞಾನವನ್ನು ತಿಳಿಸಬೇಕು. ನೀವೀಗ ಈ ವೈಶ್ಯತನದ ಉದ್ಯೋಗವನ್ನು ಬಿಟ್ಟು ಬಿಡಿ, ನೀವು ಶಿವಾಲಯಕ್ಕೆ ಮಾಲೀಕರಾಗಿ ಎಂದು ವೈಶ್ಯರಿಗೆ ನೀವು ಹೇಳಬೇಕು. ಈ ಜ್ಞಾನದ ಶಿಕ್ಷಣವನ್ನು ಕಲಿತು ನಂತರ ಅನ್ಯರಿಗೆ ಜ್ಞಾನದ ಶಿಕ್ಷಣವನ್ನು ಕಲಿಸಬೇಕು. ವೇಶ್ಯರು ಈ ಜ್ಞಾನದ ಶಿಕ್ಷಣವನ್ನು ಕಲಿತು ಅನ್ಯರಿಗೆ ಶಿಕ್ಷಣವನ್ನು ಕಲಿಸಬಹುದು. ಯಾರು ಜ್ಞಾನದ ಶಿಕ್ಷಣವನ್ನು ಕಲಿತು ಬುದ್ಧಿವಂತರಾಗುತ್ತಾರೋ ಅವರು ಪುನಃ ತಮ್ಮ ಆಫೀಸರ್ಗೂ ಕೂಡ ಜ್ಞಾನವನ್ನು ತಿಳಿಸುತ್ತಾರೆ. ಹಾಲ್ನಲ್ಲಿ ಚಿತ್ರ ಮುಂತಾದದ್ದನ್ನು ಇಟ್ಟು ನೀವು ಜ್ಞಾನವನ್ನು ತಿಳಿಸಿದರೆ ಆಗ ಎಲ್ಲರೂ ಹೇಳುತ್ತಾರೆ, ವಾಹ, ವೈಶ್ಯರನ್ನು ಶಿವಾಲಯದ ನಿವಾಸಿಯನ್ನಾಗಿ ಮಾಡುವುದಕ್ಕೋಸ್ಕರ ಈ ಬ್ರಹ್ಮ ಕುಮಾರ್ ಬ್ರಹ್ಮ ಕುಮಾರಿಯರು ನಿಮಿತ್ತರಾಗಿದ್ದಾರೆ ಎಂದು. ಮಕ್ಕಳಿಗೆ ಸೇವೆಯನ್ನು ಮಾಡುವಂತಹ ವಿಚಾರ ಬರಬೇಕು. ನಿಮ್ಮ ಮೇಲೆ ಬಹಳ ದೊಡ್ಡ ಜವಾಬ್ದಾರಿ ಇದೆ. ಅಹಲ್ಯರು ಅಂದರೆ ಶಾಪಗ್ರಸ್ತರು ಹಾಗೂ ಯಾರೆಲ್ಲ ಕೀಳು ಜಾತಿಯವರಾಗಿದ್ದಾರೋ ಅವರು ಬೇಟೆಗಾರರು ಮತ್ತು ಯಾರು ಬಹಳಷ್ಟು ಕುರುಪಾಗಿದ್ದಾರೋ ಆ ಎಲ್ಲಾ ಆತ್ಮರ ಉದ್ಧಾರವನ್ನೂ ಕೂಡ ನೀವು ಮಾಡಬೇಕು. ಪರಮಾತ್ಮ ತಂದೆ ಸಾಧು ಸಂತರ ಉದ್ಧಾರವನ್ನೂ ಕೂಡ ಮಾಡುತ್ತಾರೆ ಎಂದು ಗಾಯನ ಇದೆ. ಈಗ ನಿಮಗೆ ಗೊತ್ತಿದೆ, ಅಂತ್ಯದಲ್ಲಿ ಸಾಧು ಸಂತರ ಉದ್ಧಾರ ಆಗುತ್ತದೆ. ಈಗಲೇ ಸನ್ಯಾಸಿಗಳು ನಿಮ್ಮವರಾಗಿ ಬಿಟ್ಟರೆ ಸಂಪೂರ್ಣ ಭಕ್ತಿ ಮಾರ್ಗವೇ ಸಮಾಪ್ತಿಯಾಗಿ ಬಿಡುತ್ತದೆ. ಆಗ ಜಗತ್ತಿನಲ್ಲಿ ದೊಡ್ಡ ಕ್ರಾಂತಿಯೇ ಆಗಿಬಿಡುತ್ತದೆ. ನಾವು ನಮ್ಮ ಸನ್ಯಾಸ ಮಾರ್ಗದಲ್ಲಿ ಸೋತು ಬಿಟ್ಟೆವು ಎಂದು ಸನ್ಯಾಸಿಗಳು ತಮ್ಮ ಆಶ್ರಮವನ್ನು ತ್ಯಾಗ ಮಾಡಬೇಕು. ಅಂತ್ಯದಲ್ಲಿ ಈ ರೀತಿ ನಡೆಯುತ್ತದೆ. ಪರಮಾತ್ಮ ತಂದೆ ಆದೇಶವನ್ನು ನೀಡುತ್ತಾರೆ, ಮಕ್ಕಳೇ ಈ ರೀತಿ ಸೇವೆಯನ್ನು ಮಾಡಿ, ಈ ರೀತಿ ಸೇವೆಯನ್ನು ಮಾಡಿ. ಏಕೆಂದರೆ ಸೇವೆಯನ್ನು ಮಾಡಲು ಬಾಬಾ ಎಲ್ಲೂ ಹೊರಗಡೆ ಹೋಗಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳಾದ ನೀವು ಹೋಗಿ ಜ್ಞಾನದ ಶಿಕ್ಷಣವನ್ನು ಕಲಿಸಬೇಕು.
ಮಕ್ಕಳೇ ಹೋಗಿ ಜ್ಞಾನದ ಶಿಕ್ಷಣವನ್ನು ಕಲಿಸಬೇಕು. ಜ್ಞಾನವನ್ನು ತಿಳಿಸುವಂತಹ ಯುಕ್ತಿಯನ್ನು ಪರಮಾತ್ಮ ತಂದೆ ಎಲ್ಲಾ ಮಕ್ಕಳಿಗೂ ತಿಳಿಸುತ್ತಾರೆ. ನೀವೀಗ ಇಂತಹ ಕಾರ್ಯವನ್ನು ಮಾಡಿ ತೋರಿಸಿ. ಮನುಷ್ಯರ ಬಾಯಿಂದ ನಿಮ್ಮ ಬಗ್ಗೆ ವಾಹ ವಾಹ ಅನ್ನುವ ಶಬ್ದ ಬರಬೇಕು. ಗಾಯನ ಕೂಡ ಇದೆ. ಶಕ್ತಿಯರು ಜ್ಞಾನದ ಬಾಣವನ್ನು ಹೊಡೆದರು. ಭಗವಂತ ತಂದೆ ಶಕ್ತಿಯರ ಮೂಲಕ ಜ್ಞಾನದ ಬಾಣವನ್ನು ಹೊಡೆಸಿದರು ಎಂದು ಗಾಯನ ಇದೆ. ಇದು ಜ್ಞಾನದ ಬಾಣ ಆಗಿದೆ. ನಿಮಗೆ ಗೊತ್ತಿದೆ, ಈ ಜ್ಞಾನದ ಬಾಣ ನಿಮ್ಮನ್ನು ಹೊಸ ಜಗತ್ತಿಗೆ ಕರೆದುಕೊಂಡು ಹೋಗುತ್ತದೆ. ಈಗ ಮಕ್ಕಳಾದ ನೀವು ಬಹಳಷ್ಟು ವಿಶಾಲ ಬುದ್ಧಿಯವರಾಗಬೇಕು. ಈಗ ಒಂದು ಸ್ಥಾನದಲ್ಲಿ ನಿಮ್ಮ ಹೆಸರು ಪ್ರಸಿದ್ಧ ಆದರೆ ಗೌರ್ಮೆಂಟ್ಗೂ ಕೂಡ ಗೊತ್ತಾಗುತ್ತದೆ. ಯಾವಾಗ ಗೌರ್ಮೆಂಟ್ಗೆ ನಿಮ್ಮ ಬಗ್ಗೆ ಗೊತ್ತಾಗುತ್ತದೆಯೋ ಆಗ ನಿಮ್ಮ ಪ್ರಭಾವ ಬಹಳಷ್ಟು ಜಾಸ್ತಿಯಾಗುತ್ತದೆ. ಪ್ರತಿಯೊಂದು ಸ್ಥಾನದಿಂದಲೂ ಯಾರಾದರೂ ಐದು ಜನ ಅಥವಾ ಏಳು ಜನ ಒಳ್ಳೆಯ ಆಫೀಸರ್ಸ್ ಹುಟ್ಟಿಕೊಂಡರೆ ಅವರು ಪೇಪರ್ನಲ್ಲೂ ಕೂಡ ಈ ಜ್ಞಾನದ ಮಾತನ್ನು ಪ್ರಿಂಟ್ ಮಾಡಿಸಬಹುದು. ಆಗ ಎಲ್ಲರೂ ಹೇಳುತ್ತಾರೆ, ಈ ಬ್ರಹ್ಮ ಕುಮಾರ್ ಬ್ರಹ್ಮ ಕುಮಾರಿಯರು ವೇಶ್ಯರನ್ನು ವೇಶ್ಯಾವೃತ್ತಿಯಿಂದ ಬಿಡಿಸುವಂತಹ ಉದ್ಯೋಗವನ್ನು ಮಾಡುತ್ತಾರೆ. ಈ ಬ್ರಹ್ಮ ಕುಮಾರ್ ಬ್ರಹ್ಮ ಕುಮಾರಿಯರು ವೇಶ್ಯೆಯನ್ನು ವೇಶ್ಯತನದ ವೃತ್ತಿಯಿಂದ ಬಿಡಿಸಿ ಅವರನ್ನು ಶಿವಾಲಯಕ್ಕೆ ಮಾಲೀಕರನ್ನಾಗಿ ಮಾಡುತ್ತಾರೆ ಎಂದು. ಆಗ ಜಗತ್ತಿನಲ್ಲಿ ನಿಮ್ಮ ಬಗ್ಗೆ ಬಹಳಷ್ಟು ವಾಹ ವಾಹ ಎಂದು ಮಹಿಮೆ ನಡೆಯುತ್ತದೆ. ಧನ ಸಂಪತ್ತು ಎಲ್ಲವನ್ನೂ ಅವರೇ ನಿಮ್ಮ ಬಳಿ ತೆಗೆದುಕೊಂಡು ಬರುತ್ತಾರೆ. ನೀವು ಹಣವನ್ನು ತೆಗೆದುಕೊಂಡು ಏನನ್ನು ಮಾಡಲು ಸಾಧ್ಯ? ನೀವು ದೊಡ್ಡ ದೊಡ್ಡ ಸೆಂಟರ್ ಅನ್ನು ತೆರೆಯುತ್ತೀರಾ. ಹಣದ ಮೂಲಕ ನೀವು ಚಿತ್ರವನ್ನು ಪ್ರಿಂಟ್ ಮಾಡಿಸುತ್ತೀರಾ. ಆ ಚಿತ್ರವನ್ನು ನೋಡಿ ಮನುಷ್ಯರು ಆಶ್ಚರ್ಯ ಪಡುತ್ತಾರೆ. ಎಲ್ಲರೂ ಹೇಳುತ್ತಾರೆ, ಮೊಟ್ಟ ಮೊದಲು ನಿಮಗೇ ಬಹುಮಾನವನ್ನು ಕೊಡಬೇಕು ಎಂದು. ಗೌರ್ಮೆಂಟ್ ಹೌಸ್ನಲ್ಲೂ ಕೂಡ ನೀವು ಚಿತ್ರಗಳನ್ನು ತೆಗೆದುಕೊಂಡು ಹೋಗುತ್ತೀರಾ. ನೀವು ಗೌರ್ಮೆಂಟ್ ಹೌಸ್ಗೆ ಚಿತ್ರವನ್ನು ತೆಗೆದುಕೊಂಡು ಹೋದರೆ ನಿಮ್ಮ ಚಿತ್ರವನ್ನು ನೋಡಿ ಎಲ್ಲರೂ ಬಹಳಷ್ಟು ನಿಮಗೆ ಪ್ರೇಮಿಗಳಾಗುತ್ತಾರೆ. ಈಗ ನಿಮ್ಮ ಮನಸ್ಸಿನಲ್ಲಿ ವಿಚಾರ ಇರಬೇಕು, ಮನುಷ್ಯರನ್ನು ಹೇಗೆ ದೇವತೆಯನ್ನಾಗಿ ಮಾಡುವುದು ಎಂದು. ನಿಮಗೆ ಗೊತ್ತಿದೆ, ಕಲ್ಪದ ಮೊದಲು ಯಾರು ರಾಜ್ಯಭಾಗ್ಯವನ್ನು ಪಡೆದುಕೊಂಡಿದ್ದರೋ ಈಗಲೂ ಅವರೇ ರಾಜ್ಯಭಾಗ್ಯವನ್ನು ಪಡೆದುಕೊಳ್ಳುತ್ತಾರೆ. ಇಷ್ಟೆಲ್ಲ ಧನ ಸಂಪತ್ತು ಎಲ್ಲವನ್ನೂ ಬಿಟ್ಟು ನಿಮ್ಮ ಬಳಿ ಬರಬೇಕು ಅಂದರೆ ಇದರಲ್ಲಿ ಪರಿಶ್ರಮ ಇದೆ. ಪರಮಾತ್ಮ ತಂದೆ ತಿಳಿಸಿದ್ದಾರೆ, ನನಗೆ ಇಲ್ಲಿ ಯಾವುದೇ ಮನೆ ಮಠ ಇಲ್ಲ, ಮಿತ್ರ ಸಂಬಂಧಿಗಳು ಯಾರೂ ಕೂಡ ಇಲ್ಲ. ಅಂದ ಮೇಲೆ ನನಗೆ ಯಾರ ನೆನಪು ಬರುತ್ತದೆ? ತಂದೆಗೆ ಮಕ್ಕಳಾದ ನಿಮ್ಮನ್ನು ಬಿಟ್ಟು ಈ ಜಗತ್ತಿನಲ್ಲಿ ಬೇರೆ ಏನೂ ಇಲ್ಲ. ನೀವೀಗ ನಿಮ್ಮ ಸರ್ವಸ್ವವನ್ನು ತಂದೆಯ ಜೊತೆಗೆ ಎಕ್ಸ್ಚೇಂಜ್ ಮಾಡಿಕೊಂಡಿದ್ದೀರಾ. ಬ್ರಹ್ಮ ತಂದೆ ತಮ್ಮ ಸರ್ವಸ್ವವನ್ನು ಶಿವ ತಂದೆಯ ಜೊತೆಗೆ ಎಕ್ಸ್ಚೇಂಜ್ ಮಾಡಿಕೊಂಡಿದ್ದಾರೆ. ಅಂದ ಮೇಲೆ ಬ್ರಹ್ಮ ತಂದೆಯ ಬುದ್ಧಿ ಬೇರೆ ಎಲ್ಲಿ ಹೋಗಲು ಸಾಧ್ಯ? ಶಿವ ತಂದೆಗೆ ಬ್ರಹ್ಮ ತಂದೆ ರಥವನ್ನು ಕೊಟ್ಟಿದ್ದಾರೆ. ಹೇಗೆ ನೀವು ಶಿಕ್ಷಣವನ್ನು ಕಲಿಯುತ್ತಿದ್ದೀರೋ ಅದೇ ರೀತಿ ಬ್ರಹ್ಮ ತಂದೆ ಶಿಕ್ಷಣವನ್ನು ಕಲಿಯುತ್ತಿದ್ದಾರೆ. ಕೇವಲ ಬ್ರಹ್ಮ ತಂದೆ ಶಿವ ತಂದೆಗೆ ತಮ್ಮ ರಥವನ್ನು ಲೋನಾಗಿ ಕೊಟ್ಟಿದ್ದಾರೆ. ನಿಮಗೆ ಗೊತ್ತಿದೆ, ನೀವೀಗ ಪುರುಷಾರ್ಥವನ್ನು ಮಾಡುತ್ತಿದ್ದೀರಾ. ಸೂರ್ಯವಂಶಿ ಮನೆತನದಲ್ಲಿ ಮೊದಲನೇ ನಂಬರ್ನಲ್ಲಿ ಬರಲು ಪುರುಷಾರ್ಥವನ್ನು ಮಾಡುತ್ತಿದ್ದೀರಾ. ಇದು ನರನಿಂದ ನಾರಾಯಣ ಆಗುವಂತಹ ಕಥೆಯಾಗಿದೆ.
ಆತ್ಮಕ್ಕೆ ಈಗ ಮೂರನೇ ನೇತ್ರ ಪ್ರಾಪ್ತಿಯಾಗುತ್ತದೆ. ಆತ್ಮರಾದ ನಾವು ಈ ಜ್ಞಾನದ ಶಿಕ್ಷಣವನ್ನು ಕಲಿತು, ಅಂದರೆ ಜ್ಞಾನವನ್ನು ಕೇಳಿ ದೇವತೆಗಳಾಗುತ್ತಿದ್ದೇವೆ. ನಂತರ ನಾವು ರಾಜರಿಗೆ ರಾಜರಾಗುತ್ತೇವೆ. ಶಿವತಂದೆ ತಿಳಿಸುತ್ತಾರೆ, ನಾನೀಗ ನಿಮ್ಮನ್ನು ಡಬ್ಬಲ್ ಕಿರೀಟಧಾರಿ ರಾಜರನ್ನಾಗಿ ಮಾಡುತ್ತೇನೆ. ಈಗ ನಿಮ್ಮ ಬುದ್ಧಿಯ ಬೀಗ ಬಹಳಷ್ಟು ತೆರೆದಿದೆ. ನಾಟಕದ ಅನುಸಾರ ಕಲ್ಪದ ಮೊದಲಿನಂತೆ ನಿಮ್ಮ ಬುದ್ಧಿಯ ಬೀಗ ತೆರೆದಿದೆ. ಈಗ ನೀವು ನೆನಪಿನ ಯಾತ್ರೆಯಲ್ಲಿ ಸ್ಥಿತ ಆಗಿ ಇರಬೇಕು. ನೀವು ಸೃಷ್ಟಿ ಚಕ್ರವನ್ನು ನೆನಪು ಮಾಡಬೇಕು. ಹಳೆಯ ಜಗತ್ತನ್ನು ನೀವು ಬುದ್ಧಿಯಿಂದ ಮರೆಯಬೇಕು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಈಗ ನಮ್ಮ ಹೊಸ ರಾಜ್ಯ ಸ್ಥಾಪನೆ ಆಗುತ್ತಿದೆ ಅನ್ನುವ ಮಾತು ಬುದ್ಧಿಯಲ್ಲಿ ಇರಬೇಕು. ಈಗ ಈ ದುಃಖದ ಹಳೆಯ ಜಗತ್ತು ಸಮಾಪ್ತಿ ಆಯಿತು ಅಂದರೆ ಆಗೇ ಬಿಟ್ಟಿತು. ಈಗ ನೀವು ಈ ಜಗತ್ತನ್ನು ಇಷ್ಟಪಡಬಾರದು. ಈಗ ನಿಮಗೆ ಈ ಜಗತ್ತು ಸ್ವಲ್ಪ ಕೂಡ ಇಷ್ಟ ಆಗಬಾರದು. ಸೆಕೆಂಡ್ ಪಾಯಿಂಟ್, ಹೇಗೆ ಬ್ರಹ್ಮ ತಂದೆ ತಮ್ಮ ಸರ್ವಸ್ವವನ್ನು ಎಕ್ಸ್ಚೇಂಜ್ ಮಾಡಿಕೊಂಡಿದ್ದಾರೆ, ಆದ್ದರಿಂದ ಬ್ರಹ್ಮ ತಂದೆಯ ಬುದ್ಧಿ ಬೇರೆ ಯಾವ ಕಡೆಯೂ ಹೋಗುವುದಿಲ್ಲ. ಅದೇ ರೀತಿ ಬ್ರಹ್ಮ ತಂದೆಯನ್ನು ಅನುಕರಣೆ ಮಾಡಬೇಕು. ಮನಸ್ಸಿನಲ್ಲಿ ಮನುಷ್ಯರನ್ನು ದೇವತೆಯನ್ನಾಗಿ ಮಾಡುವಂತಹ ಸೇವೆಯನ್ನು ಮಾಡಬೇಕು ಅನ್ನುವ ಒಂದೇ ಇಚ್ಛೆ ಇರಬೇಕು. ಈ ವೈಶ್ಯಾಲಯವನ್ನು ಶಿವಾಲಯವನ್ನಾಗಿ ಮಾಡಬೇಕು ಅನ್ನುವ ಒಂದೇ ಇಚ್ಛೆ ಮನಸ್ಸಿನಲ್ಲಿ ಇರಬೇಕು. ಇಂದಿನ ವರದಾನ ಆಗಿದೆ ದೇಹಾಭಿಮಾನದ ರಾಯಲ್ ರೂಪವನ್ನೂ ಕೂಡ ಸಮಾಪ್ತಿ ಮಾಡಿಕೊಳ್ಳುವಂತಹ ಸಾಕ್ಷಿ ದೃಷ್ಟಿ ಉಳ್ಳವರಾಗಿ ಅನ್ಯರ ಮಾತಿಗೆ ಗೌರವವನ್ನು ಕೊಡದೇ ಇರುವುದು, ಅನ್ಯರ ಮಾತನ್ನು ಕಟ್ ಮಾಡುವುದು, ಇದೂ ಕೂಡ ದೇಹಾಭಿಮಾನದ ರಾಯಲ್ ರೂಪ ಆಗಿದೆ. ಈ ದೇಹಾಭಿಮಾನದ ರಾಯಲ್ ರೂಪ ಸ್ವಯಂಗೂ ಅಪಮಾನವನ್ನು ಮಾಡಿಸುತ್ತದೆ ಮತ್ತು ಅನ್ಯರಿಗೂ ಕೂಡ ಅಪಮಾನವನ್ನು ಮಾಡಿಸುತ್ತದೆ. ಯಾರು ಅನ್ಯರ ಮಾತನ್ನು ಕಟ್ ಮಾಡುತ್ತಾರೋ ಅವರಿಗೆ ಅಭಿಮಾನ ಬರುತ್ತದೆ ಮತ್ತು ಯಾರ ಮಾತನ್ನು ಅವರು ಕಟ್ ಮಾಡುತ್ತಾರೋ, ಯಾರ ಮಾತು ಕಟ್ಟಾಗಿದೆಯೋ ಅವರಿಗೆ ಅಪಮಾನದ ಅನುಭವ ಆಗುತ್ತದೆ. ಆದ್ದರಿಂದ ಸಾಕ್ಷಿ ದೃಷ್ಟಿಯ ವರದಾನವನ್ನು ಸ್ಮೃತಿಯಲ್ಲಿ ಇಟ್ಟುಕೊಂಡು ನಾಟಕದ ಗುರಾಣಿ ಮತ್ತು ನಾಟಕದ ಪಟ್ಟಿಯ ಮೇಲೆ ನಿಂತು ಪ್ರತಿಯೊಂದು ಸಂಕಲ್ಪವನ್ನು ಮಾಡಿ, ಪ್ರತಿಯೊಂದು ಕರ್ಮವನ್ನು ಮಾಡಿ, ಆಗ ನಾನು ಅನ್ನುವ ರಾಯಲ್ ರೂಪ ಕೂಡ ಸಮಾಪ್ತಿಯಾಗುತ್ತದೆ. ಪ್ರತಿಯೊಬ್ಬರ ಮಾತಿಗೂ ಗೌರವವನ್ನು ಕೊಡಿ, ಪ್ರತಿಯೊಬ್ಬರಿಗೂ ಸ್ನೇಹವನ್ನು ಕೊಡಿ. ಆಗ ಅವರು ಸದಾ ಕಾಲಕ್ಕೋಸ್ಕರ ನಿಮಗೆ ಸಹಯೋಗಿಗಳಾಗುತ್ತಾರೆ. ಇಂದಿನ ಶ್ಲೋಗನ್ ಆಗಿದೆ, ಪರಮಾತ್ಮನ ಶ್ರೀಮತ ಅನ್ನುವ ಜಲದ ಆಧಾರದಿಂದ ಕರ್ಮ ಅನ್ನುವ ಬೀಜವನ್ನು ಶಕ್ತಿಶಾಲಿ ಮಾಡಿಕೊಳ್ಳಿ. ಇಂದಿನ ಅವ್ಯಕ್ತ ಸೂಚನೆಯಾಗಿದೆ, ಸ್ವಯಂ ಮತ್ತು ಸರ್ವರಿಗೋಸ್ಕರ ಮನಸ್ಸಿನ ಮೂಲಕ ಯೋಗದ ಶಕ್ತಿಯನ್ನು ಪ್ರಯೋಗ ಮಾಡಿ. ಪ್ರತಿಕ್ಷಣ ಪ್ರತಿಯೊಂದು ಆತ್ಮಕ್ಕೋಸ್ಕರ ಮನಸ್ಸಿನಲ್ಲಿ ಸದಾ ಶುಭ ಭಾವನೆ ಮತ್ತು ಶುಭ ಕಾಮನೆಯ ಶುದ್ಧ ವೈಬ್ರೇಷನ್ ಸ್ವಯಂಗೂ ಅನುಭವ ಆಗಬೇಕು ಮತ್ತು ಅನ್ಯರಿಗೂ ಅನುಭವ ಆಗಬೇಕು. ಮನಸ್ಸಿನಲ್ಲಿ ಪ್ರತಿಕ್ಷಣ ಸರ್ವ ಆತ್ಮರ ಬಗ್ಗೆ ಆಶೀರ್ವಾದದ ಮಾತೇ ಹೊರಬರಬೇಕು. ಮನಸ್ಸಿನ ಮೂಲಕ ಸದಾ ಇದೇ ಸೇವೆ ನಡೆಯಬೇಕು. ಮನಸ್ಸಿನ ಮೂಲಕ ಪ್ರತಿಕ್ಷಣ ಸರ್ವ ಆತ್ಮರ ಬಗ್ಗೆ ಆಶೀರ್ವಾದದ ಸಂಕಲ್ಪವೇ ಉತ್ಪನ್ನ ಆಗಬೇಕು. ಮನಸ್ಸು ಸದಾ ಇದೇ ಸೇವೆಯಲ್ಲಿ ಬ್ಯುಸಿಯಾಗಿರಬೇಕು. ಹೇಗೆ ವಾಣಿಯ ಸೇವೆಯಲ್ಲಿ ಬ್ಯುಸಿಯಾಗಿ ಇರುವಂತಹ ಅನುಭವಿಗಳಾಗಿದ್ದೀರಾ. ಒಂದು ವೇಳೆ ಸೇವೆ ಸಿಗದೇ ಇದ್ದರೆ ನಾನು ಖಾಲಿ ಇದ್ದೇನೆ ಎಂದು ಅನುಭವವನ್ನು ಮಾಡುತ್ತೀರಾ. ಪ್ರತಿಕ್ಷಣ ವಾಣಿಯ ಜೊತೆ ಜೊತೆಗೆ ಮನಸ್ಸಿನ ಮೂಲಕವೂ ಸೇವೆ ಸ್ವತಃವಾಗಿ ನಡೆಯುತ್ತಿರಬೇಕು. ಒಳ್ಳೆಯದು. Omshanti.